ಫೆಬ್ರವರಿ ಹದಿನೇಳು ರಾಹುಗ್ರಸ್ತ ಸೂರ್ಯಗ್ರಹಣ ಇಪ್ಪತ್ನಾಲ್ಕು ವರ್ಷಗಳ ನಂತರ ಬರ್ತಾ ಇದೆ. ತಡೆಯಲಾಗದ ರಾಜಯೋಗ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಐವತ್ತು ಮಹಾರಹಸ್ಯ. ಫೆಬ್ರವರಿ ಹದಿನೇಳು ಮಂಗಳವಾರ ಸಂಭವಿಸುವ ಈ ರಾಹುಗ್ರಸ್ತ ಸೂರ್ಯಗ್ರಹಣ ಸಾಮಾನ್ಯ ಗ್ರಹಣ ಅಲ್ಲ. ಜ್ಯೋತಿಷ್ಯ ಪ್ರಕಾರ ಇದು ಜೀವನದ ದಿಕ್ಕನ್ನೇ ಬದಲಿಸುವ ಶಕ್ತಿಯುಳ್ಳ ಅಪರೂಪದ ಸಂಯೋಗ. ಸೂರ್ಯ ಆತ್ಮ, ಅಧಿಕಾರ, ಹೆಸರು ಮತ್ತು ಭಾಗ್ಯವನ್ನು ಸೂಚಿಸುವ ಗ್ರಹ. ರಾಹು ಅಚಾನಕ್ ಘಟನೆಗಳು, ಶಾಕ್, ದೊಡ್ಡ ಹಣ ಮತ್ತು ತೀವ್ರ ಬದಲಾವಣೆಗಳನ್ನು ಸೂಚಿಸುವ ಗ್ರಹ. ಈ ಎರಡು ಶಕ್ತಿಗಳು ಒಂದೇ ರಾಶಿಯಲ್ಲಿ ಸೇರಿದಾಗ ಕೆಲವರಿಗೆ ರಾಜಯೋಗ, ಕೆಲವರಿಗೆ ಕಠಿಣ ಪರೀಕ್ಷೆ ಆರಂಭವಾಗುತ್ತದೆ. ಈ ಗ್ರಹಣದ ಪರಿಣಾಮ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ಮುಂದಿನ ಇಪ್ಪತ್ನಾಲ್ಕು ವರ್ಷಗಳವರೆಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತಾರರಿಂದ ಎರಡು ಸಾವಿರದ ಐವತ್ತರವರೆಗೆ ಪರಿಣಾಮ ಬೀರುತ್ತದೆ ಎಂಬ ನಂಬಿಕೆ ಜ್ಯೋತಿಷ್ಯದಲ್ಲಿದೆ. ಈ ಐದು ರಾಶಿಗಳಿಗೆ ತಡೆಯಲಾಗದ ರಾಜಯೋಗ ಶುರು. ಮೇಷರಾಶಿ, ಕಷ್ಟದ ಅಂತ್ಯ, ಅಧಿಕಾರದ ಆರಂಭ. ಮೇಷರಾಶಿಯವರಿಗೆ ಈ ಸೂರ್ಯಗ್ರಹಣ ಜೀವನದಲ್ಲಿ ದೊಡ್ಡ ತಿರುವು ತರುತ್ತದೆ. ಇಷ್ಟರವರೆಗೆ ಶ್ರಮವಿದ್ದರೂ ಫಲ ಸಿಗದೆ ಕಷ್ಟಪಟ್ಟಿದ್ದರೆ ಈ ಗ್ರಹಣದ ನಂತರ ಪರಿಸ್ಥಿತಿ ನಿಧಾನವಾಗಿ ಬದಲಾಗುತ್ತದೆ. ಉದ್ಯೋಗದಲ್ಲಿ ಗೌರವ, ಅಧಿಕಾರ ಮತ್ತು ಹೊಸ ಜವಾಬ್ದಾರಿಗಳು ಬರುತ್ತವೆ. ನಿರುದ್ಯೋಗಿಗಳಿಗೆ ಉತ್ತಮ ಅವಕಾಶಗಳು ಸಿಗುತ್ತವೆ. ಸರ್ಕಾರಿ ಕೆಲಸ, ಆಡಳಿತ ಮತ್ತು ರಕ್ಷಣಾ ಕ್ಷೇತ್ರದಲ್ಲಿ ಇರುವವರಿಗೆ ಪ್ರಗತಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಹಣಕಾಸಿನ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಜೀವನ ಮತ್ತೆ ನಿಮ್ಮ ನಿಯಂತ್ರಣದಲ್ಲಿ ಬರುತ್ತದೆ. ಇದು ಮೇಷರಾಶಿಗೆ ಇಪ್ಪತ್ನಾಲ್ಕು ವರ್ಷಗಳ ನಂತರ ಬರುವ ನಿಜವಾದ ರಾಜಯೋಗ. ಸಿಂಹರಾಶಿ, ರಾಜಸ ಯೋಗ, ಹೆಸರು ಮತ್ತು ಗೌರವ. ಸಿಂಹರಾಶಿಯ ಅಧಿಪತಿ ಸೂರ್ಯನೇ ಆದ್ದರಿಂದ ಈ ರಾಹುಗ್ರಸ್ತ ಸೂರ್ಯಗ್ರಹಣ ಸಿಂಹರಾಶಿಯವರಿಗೆ ಅತ್ಯಂತ ಶಕ್ತಿಶಾಲಿ. ಸಮಾಜದಲ್ಲಿ ಹೆಸರು, ಗೌರವ ಮತ್ತು ಪ್ರಭಾವ ಹೆಚ್ಚಾಗುತ್ತದೆ. ರಾಜಕೀಯ ನಾಯಕತ್ವ, ಸರ್ಕಾರಿ ಹುದ್ದೆ ಅಥವಾ ದೊಡ್ಡ ಸಂಸ್ಥೆಗಳಲ್ಲಿ ಇರುವವರಿಗೆ ಅಧಿಕಾರ ವೃದ್ಧಿಯಾಗುತ್ತದೆ. ಇದವರೆಗೂ ನಿಮ್ಮನ್ನು ಕಡೆಗಣಿಸಿದವರು ಈಗ ನಿಮ್ಮ ಶಕ್ತಿಯನ್ನು ಒಪ್ಪಿಕೊಳ್ಳುವ ಸ್ಥಿತಿ ಬರುತ್ತದೆ. ಶತ್ರುಗಳು ಹಿನ್ನಡೆ ಅನುಭವಿಸುತ್ತಾರೆ. ಕುಟುಂಬದಲ್ಲಿಯೂ ನಿಮ್ಮ ಮಾತಿಗೆ ಮೌಲ್ಯ ಹೆಚ್ಚಾಗುತ್ತದೆ. ಇದು ಸಿಂಹರಾಶಿಯವರಿಗೆ ನಿಜವಾದ ರಾಜಸ ಕಾಲದ ಆರಂಭ ಎನ್ನಬಹುದು. ಧನುರಾಶಿ, ವಿದೇಶ ಯೋಗ ಮತ್ತು ಚಿನ್ನದ ಕಾಲ. ಧನುರಾಶಿಯವರಿಗೆ ಈ ಸೂರ್ಯಗ್ರಹಣ ಜೀವನದ ದಿಕ್ಕನ್ನೇ ಬದಲಿಸುವ ಸಂಯೋಗ. ವಿದೇಶ ಉದ್ಯೋಗ, ವಿದೇಶ ವ್ಯಾಪಾರ ಅಥವಾ ವಿದೇಶ ಸಂಪರ್ಕದ ಮೂಲಕ ದೊಡ್ಡ ಹಣದ ಲಾಭ ಉಂಟಾಗುವ ಸಾಧ್ಯತೆ ಇದೆ. ಇಷ್ಟರವರೆಗೆ ಗೊಂದಲದಲ್ಲಿದ್ದ ಜೀವನಕ್ಕೆ ಸ್ಪಷ್ಟ ದಾರಿ ಕಾಣಿಸುತ್ತದೆ. ಆಸ್ತಿ, ಮನೆ, ವಾಹನದ ಕನಸುಗಳು ಈ ಅವಧಿಯಲ್ಲಿ ನನಸಾಗಬಹುದು. ಧನುರಾಶಿಯವರು ಈ ಗ್ರಹಣದ ನಂತರ ತಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭಿಸಿದಂತೆ ಅನುಭವಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರರಿಂದ ಇವರಿಗೆ ಚಿನ್ನದ ಕಾಲ ಶುರುವಾಗುತ್ತದೆ.
ವೃಷಭರಾಶಿ, ಅಚಾನಕ್ ಹಣ ಮತ್ತು ಸ್ಥಿರ ಜೀವನ. ವೃಷಭ ರಾಶಿಯವರಿಗೆ ಈ ರಾಹುಗ್ರಸ್ತ ಸೂರ್ಯಗ್ರಹಣ ಅಚಾನಕ್ ಧನಯೋಗವನ್ನು ನೀಡುತ್ತದೆ. ಹೂಡಿಕೆ, ಬಿಸ್ನೆಸ್ ಅಥವಾ ಹಳೆಯ ಪ್ರಯತ್ನಗಳಿಂದ ಈಗ ಫಲ ಸಿಗಲು ಆರಂಭವಾಗುತ್ತದೆ. ನಿಲ್ಲಿಸಿದ್ದ ಕೆಲಸಗಳು ಮತ್ತೆ ಚೇತರಿಸಿಕೊಳ್ಳುತ್ತವೆ. ಕುಟುಂಬದ ಬೆಂಬಲ ಹೆಚ್ಚಾಗುತ್ತದೆ ಮತ್ತು ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತದೆ. ಇಷ್ಟರವರೆಗೆ ಹಣದ ಒತ್ತಡದಿಂದ ಬಳಲುತ್ತಿದ್ದ ವೃಷಭ ರಾಶಿಯವರು ಸ್ಥಿರ ಜೀವನದ ಕಡೆಗೆ ಸಾಗುತ್ತಾರೆ. ಇದು ಭದ್ರತೆ ಮತ್ತು ಸುಖದ ಕಾಲ. ಕುಂಭರಾಶಿ, ಹೊಸ ಜೀವನ, ಹೊಸ ಗುರುತು. ಕುಂಭರಾಶಿಯವರಿಗೆ ಈ ಸೂರ್ಯಗ್ರಹಣ ಸಂಪೂರ್ಣ ಜೀವನ ಪರಿವರ್ತನೆಯ ಸಂಕೇತ. ಹಳೆಯ ಚಿಂತನೆ, ಹಳೆಯ ಜೀವನ ಶೈಲಿಯನ್ನು ಬಿಟ್ಟು ಮುಂದೆ ಸಾಗುವ ಸಮಯವಿದು. ತಂತ್ರಜ್ಞಾನ, ಮೀಡಿಯಾ, ಆನ್ಲೈನ್ ಮತ್ತು ಕ್ರಿಯೇಟಿವ್ ಕ್ಷೇತ್ರದಲ್ಲಿ ಇರುವವರಿಗೆ ದೊಡ್ಡ ಹೆಸರು ಮತ್ತು ಹಣ ಎರಡೂ ಸಿಗುವ ಸಾಧ್ಯತೆ ಇದೆ. ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಈ ಗ್ರಹಣದ ನಂತರ ಕುಂಭರಾಶಿಯವರು ತಮ್ಮದೇ ವಿಭಿನ್ನ ಗುರುತನ್ನು ಸಮಾಜದಲ್ಲಿ ನಿರ್ಮಿಸುತ್ತಾರೆ ಎನ್ನಬಹುದು. ಉಳಿದವರಿಗೆ ಎಚ್ಚರಿಕೆ. ಈ ಮೂರು ರಾಶಿಗಳಿಗೆ ಅಪಾಯ. ಕರ್ಕಾಟಕ ರಾಶಿ, ಭಾವನಾತ್ಮಕ ಪರೀಕ್ಷೆ. ಕರ್ಕಾಟಕ ರಾಶಿಯವರಿಗೆ ಈ ಸೂರ್ಯಗ್ರಹಣ ಮನಸ್ಸಿನ ಅಶಾಂತಿ ಮತ್ತು ಗೊಂದಲ ತರುತ್ತದೆ. ಕುಟುಂಬದೊಳಗಿನ ಮಾತುಕತೆಗಳಲ್ಲಿ ಜಾಗ್ರತೆ ಅಗತ್ಯ. ಹಣಕಾಸಿನ ವಿಷಯದಲ್ಲಿ ಮೋಸವಾಗುವ ಸಾಧ್ಯತೆ ಇರುವುದರಿಂದ ತಾಳ್ಮೆ ಮುಖ್ಯ. ಆರೋಗ್ಯದ ಕಡೆ ನಿರ್ಲಕ್ಷ್ಯ ಮಾಡಿದರೆ ಸಮಸ್ಯೆಗಳು ಎದುರಾಗಬಹುದು. ಈ ಗ್ರಹಣದ ಸಮಯದಲ್ಲಿ ಶಾಂತವಾಗಿರುವುದು ಇವರಿಗೆ ಅತ್ಯಂತ ಅಗತ್ಯ. ಕನ್ಯಾ ರಾಶಿ, ಕೆಲಸ ಮತ್ತು ನಂಬಿಕೆಯಲ್ಲಿ ಎಚ್ಚರಿಕೆ. ಕನ್ಯಾ ರಾಶಿಯವರಿಗೆ ಈ ರಾಹುಗ್ರಸ್ತ ಸೂರ್ಯಗ್ರಹಣ ಕೆಲಸದ ಒತ್ತಡ ಮತ್ತು ಮಾನಸಿಕ ಗೊಂದಲವನ್ನು ತರುತ್ತದೆ. ನಂಬಿದವರಿಂದ ನಿರಾಸೆಯಾಗುವ ಸಾಧ್ಯತೆಯಿದೆ. ಉದ್ಯೋಗ ಮತ್ತು ಹಣಕಾಸಿನ ವಿಷಯಗಳಲ್ಲಿ ತಪ್ಪು ನಿರ್ಧಾರಗಳಿಂದ ದೂರವಿರಬೇಕು. ಮೌನ ಮತ್ತು ಸಹನೆಯೇ ಈ ಸಮಯದ ರಕ್ಷಣೆಯಾಗಿದೆ. ಮಕರ ರಾಶಿ, ಕುಟುಂಬ ಮತ್ತು ಹಣಕಾಸಿನ ಒತ್ತಡ. ಮಕರ ರಾಶಿಯವರಿಗೆ ಈ ಸೂರ್ಯಗ್ರಹಣ ಕುಟುಂಬ ಮತ್ತು ಸಂಬಂಧಗಳಲ್ಲಿ ಪರೀಕ್ಷೆ ತರುತ್ತದೆ. ಮನೆಯೊಳಗಿನ ಕಲಹಗಳು ಹೆಚ್ಚಾಗಬಹುದು. ಅನಗತ್ಯ ಖರ್ಚು ಮತ್ತು ಹಣಕಾಸಿನ ಒತ್ತಡ ಮನಸ್ಸಿಗೆ ತೊಂದರೆ ಕೊಡಬಹುದು. ಕೋಪ ಮತ್ತು ಹಠವನ್ನು ನಿಯಂತ್ರಿಸದಿದ್ದರೆ ಸಮಸ್ಯೆಗಳು ಗಂಭೀರವಾಗಬಹುದು. ಗ್ರಹಣದ ದಿನ ಮಾಡಬೇಕಾದ ಮುಖ್ಯ ಕ್ರಮಗಳು. ಗ್ರಹಣದ ದಿನ ಶಾಂತವಾಗಿರುವುದು, ಮೌನ ಪಾಲಿಸುವುದು ಮತ್ತು ಅನಗತ್ಯವಾದ ತಪ್ಪಿಸುವುದು ಅತ್ಯಂತ ಮುಖ್ಯ. ಬೆಳಿಗ್ಗೆ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ದಿನವನ್ನು ಆರಂಭಿಸುವುದು ಉತ್ತಮ. ಹೊಸ ಕೆಲಸ ಅಥವಾ ದೊಡ್ಡ ಹಣಕಾಸಿನ ನಿರ್ಧಾರಗಳನ್ನು ಈ ದಿನ ತಪ್ಪಿಸಬೇಕು. ಸಾಧ್ಯವಾದಷ್ಟು ಲಘು ಆಹಾರ ಸೇವಿಸುವುದು ಅಥವಾ ಉಪವಾಸ ಪಾಲಿಸುವುದು ಒಳಿತು. ಮಂತ್ರಜಪ ಗ್ರಹಣದ ಶಕ್ತಿಯನ್ನು ಲಾಭಕ್ಕೆ ತಿರುಗಿಸುವುದು. ಈ ಸಮಯದಲ್ಲಿ ಆದಿತ್ಯ ಹೃದಯಂ ಪಠಣ, ಓಂ ನಮಃ ರಾವಯೇ ಮತ್ತು ಓಂ ನಮಃ ಶಿವಾಯ ಮಂತ್ರಜಪ ಮಾಡಿದರೆ ಮನಸ್ಸಿಗೆ ಶಾಂತಿ ಮತ್ತು ರಕ್ಷಣೆಯು ದೊರೆಯುತ್ತದೆ ಎಂದು ಜ್ಯೋತಿಷ್ಯ ನಂಬಿಕೆ. ಜಪವನ್ನು ಮನಸ್ಸಿನೊಳಗೆ ಶಾಂತವಾಗಿ ಮಾಡಿದರೂ ಸಾಕು, ಶ್ರದ್ಧೆಯೇ ಮುಖ್ಯ.
ವೈಜ್ಞಾನಿಕ ಮತ್ತು ಜ್ಯೋತಿಷ್ಯ ಸತ್ಯಗಳು. ವೈಜ್ಞಾನಿಕವಾಗಿ ಸೂರ್ಯಗ್ರಹಣ ಒಂದು ಖಗೋಳ ಘಟನೆ. ಆದರೆ ಜ್ಯೋತಿಷ್ಯದಲ್ಲಿ ಈ ಸಮಯವನ್ನು ಆತ್ಮಪರೀಕ್ಷಣೆಗೆ ಮತ್ತು ಮಾನಸಿಕ ಶುದ್ಧೀಕರಣಕ್ಕೆ ಸೂಕ್ತ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಪ್ರಕೃತಿಯಲ್ಲಿಯೂ ಈ ಸಮಯದಲ್ಲಿ ಒಂದು ವಿಚಿತ್ರ ನಿಶ್ಶಬ್ದತೆ ಕಂಡುಬರುತ್ತದೆ ಎಂದು ಅನೇಕರು ಅನುಭವದಿಂದ ಹೇರುತ್ತಾರೆ. ಉಪಸಂಹಾರ: ಭಯ ಬೇಡ, ಜಾಗ್ರತೆ ಸಾಕು. ಫೆಬ್ರವರಿ ಹದಿನೇಳು ಈ ರಾಹುಗ್ರಸ್ತ ಸೂರ್ಯಗ್ರಹಣ ಭಯಪಡುವ ವಿಷಯವಲ್ಲ, ಆದರೆ ನಿರ್ಲಕ್ಷ್ಯ ಮಾಡುವ ಸಮಯವೂ ಅಲ್ಲ. ಇದು ಕೆಲವರಿಗೆ ರಾಜಯೋಗ, ಕೆಲವರಿಗೆ ಎಚ್ಚರಿಕೆ. ನಾವು ಶಾಂತವಾಗಿ ಶುದ್ಧ ಮನಸ್ಸಿನಿಂದ ನಡೆದುಕೊಂಡರೆ ಈ ಗ್ರಹಣದ ಶಕ್ತಿ ನಮ್ಮ ಪರವಾಗಿ ಕೆಲಸ ಮಾಡುತ್ತದೆ ಎಂಬುದು ಜ್ಯೋತಿಷ್ಯದ ನಂಬಿಕೆ. ಇದು ಒಂದು ದಿನದ ಕಥೆಯಲ್ಲ, ಮುಂದಿನ ಇಪ್ಪತ್ನಾಲ್ಕು ವರ್ಷಗಳ ಭವಿಷ್ಯ ರೂಪಿಸುವ ಕ್ಷಣ. ಈ ಮಾಹಿತಿ ಪುರಾತನ ಜ್ಯೋತಿಷ್ಯಶಾಸ್ತ್ರಗಳ ಆಧಾರಿತವಾಗಿದ್ದು, ವೈಯಕ್ತಿಕ ನಂಬಿಕೆ ಮತ್ತು ಮಾರ್ಗದರ್ಶನಕ್ಕಾಗಿ ಮಾತ್ರ. Sanatana Bhavishya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಿಮ್ಮ ರಾಶಿ ಭವಿಷ್ಯ ಅಪ್ಡೇಟ್ ಮಾಡಿ.